ಹ್ಯಾಟ್‌ಟನ್ ಗಾರ್ಡ್ ಜುವೆಲ್ ದರೋಡೆ, ಲಂಡನ್, 2015. ಲಂಡನ್ ನಗರದ ಹೃದಯ ಭಾಗದಲ್ಲಿರುವ ಹ್ಯಾಟ್‌ಟನ್ ಗಾರ್ಡ್ ಪ್ರದೇಶವು ಪ್ರಸಿದ್ಧ ಆಭರಣ ವ್ಯಾಪಾರಿಗಳ ಕೇಂದ್ರವಾಗಿದೆ. ಅಲ್ಲಿ ಸಾವಿರಾರು ಕೋಟಿ ಮೌಲ್ಯದ ವಜ್ರ, ಬಂಗಾರ ಮತ್ತು ಅಮೂಲ್ಯ ಆಭರಣಗಳನ್ನು ಸಂಗ್ರಹಿಸುವ ಬ್ಯಾಂಕ್ ಲಾಕರ್ಗಳಿದ್ದವು. 2015ರ ಏಪ್ರಿಲ್ನಲ್ಲಿ ಇಲ್ಲಿ ನಡೆದ ದರೋಡೆ ಇತಿಹಾಸದಲ್ಲೇ ಅತ್ಯಂತ ಸಾಹಸಮಯ ಮತ್ತು ಕುತೂಹಲಕರ ಘಟನೆಗಳಲ್ಲೊಂದು ಎಂದು ಪರಿಗಣಿಸಲಾಗುತ್ತದೆ. ಇದನ್ನು ಹ್ಯಾಟ್‌ಟನ್ ಗಾರ್ಡನ್ ಹೈಸ್ಟ್ ಎಂದು ಕರೆಯಲಾಗುತ್ತದೆ. ದರೋಡೆಗೆ ತಯಾರಿ. ಈ ದರೋಡೆಯು ಯಾವುದೇ ಯುವಕರೆಲ್ಲ ಮಾಡಿದ್ದದ್ದು ಅಲ್ಲ. ಬದಲಿಗೆ ನಿವೃತ್ತ ವಯಸ್ಸಿನ ಹಿರಿಯ ಅಪರಾಧಿಗಳು ನಡೆಸಿದ ಕೃತ್ಯವಾಗಿತ್ತು. ಇವರ ವಯಸ್ಸು 60ರಿಂದ 75ರ ನಡುವೆ ಇತ್ತು. ಇವರಲ್ಲಿ ಬಹಳಷ್ಟು ಜನರು ಹಿಂದಿನ ಅಪರಾಧ ಪಟುಗಳು ಆಗಿದ್ದರು. ದರೋಡೆಗೆ ಮುಂಚೆ ತಿಂಗಳುಗಳ ಕಾಲ ಈ ತಂಡವು ಯೋಜನೆ ಮಾಡಿತ್ತು. ಅವರು ಹ್ಯಾಟ್‌ಟನ್ ಗಾರ್ಡನ್ ಸೇಫ್ ಡಿಪಾಸಿಟ್ ಲಿಮಿಟೆಡ್ ಎಂಬ ಖಾಸಗಿ ಲಾಕರ್ ಸಂಸ್ಥೆಯನ್ನು ಗುರಿಯಾಗಿಸಿದರು. ತಂಡದ ನಾಯಕ ಬ್ರಯನ್ ರೀಡರ್ ಎಂಬ 76 ವರ್ಷದ ವ್ಯಕ್ತಿ. ಅವನ ಜೊತೆ Terry Perkins, John Collins, Kenny Collins ಮತ್ತು ಡ್ಯಾನಿ ಜೋನ್ಸ್ ಎಂಬ ಹಿರಿಯ ಅಪರಾಧಿಗಳು ಸೇರಿಕೊಂಡರು. ಇವರು ತಮ್ಮ ಅನುಭವ ಮತ್ತು ತಂತ್ರಜ್ಞಾನ ಜ್ಞಾನದಿಂದ ಲಾಕರ್ನ ಒಳಗೆ ನುಗ್ಗುವ ಯೋಜನೆ ರೂಪಿಸಿದರು. 2015ರ ಏಪ್ರಿಲ್ 2ರಂದು ದೀರ್ಘವಾದ ಈಸ್ಟರ್ ವಾರಾಂತ್ಯ ಆರಂಭವಾಗುತ್ತಿದ್ದಾಗ ಈ ತಂಡ ರಾತ್ರಿ ವೇಳೆ ಕೆಲಸಕ್ಕಿಳಿಯಿತು. ಅವರು ನಕಲಿ ಯೂನಿಫಾರ್ಮ್ ಧರಿಸಿ ಸಿಸಿಟಿವಿ ಕ್ಯಾಮೆರಾಗಳನ್ನು ನಿಷ್ಕ್ರಿಯಗೊಳಿಸಿ ಕಟ್ಟಡದ ಒಳಗೆ ನುಗ್ಗಿದರು. ಲಾಕರ್ ಕೊಠಡಿ ಭದ್ರವಾದ 12 ಇಂಚು ದಪ್ಪದ ಕಾಂಕ್ರೀಟ್ ಗೋಡೆಯಿಂದ ಆವೃತವಾಗಿತ್ತು. ಆದರೆ ಈ ಹಿರಿಯ ಅಪರಾಧಿಗಳು ಅದನ್ನೂ ಸಹ ಕಷ್ಟಕರವೆಂದು ಭಾವಿಸಲಿಲ್ಲ. ಅವರು ಹೆಲ್ಟಿ DD 350 ಎಂಬ ಬಲಿಷ್ಠ ಡ್ರಿಲ್ ಯಂತ್ರ ಬಳಸಿ ಗೋಡೆಯಲ್ಲಿ ಸುಮಾರು 50 ಸೆಂಟಿಮೀಟರ್ ಅಗಲದ ರಂಧ್ರ ಮಾಡಿದ್ದಾರೆ. ಈ ರಂಧ್ರದ ಮೂಲಕ ಅವರು ಒಳಗೆ ನುಗ್ಗಿ ಸುಮಾರು 72 ಲಾಕರ್ಗಳನ್ನು ತೆರೆಯುವಲ್ಲಿ ಯಶಸ್ವಿಯಾದರು. ಆದರೆ ಮೊದಲ ದಿನದಲ್ಲಿ ಕೆಲವು ತಾಂತ್ರಿಕ ತೊಂದರೆಗಳು ಎದುರಾದವು. ಅವರು ಎರಡನೇ ದಿನ, ಅಂದರೆ ಏಪ್ರಿಲ್ 4ರಂದು ಮತ್ತೆ ಹಿಂದಿರುಗಿ ಉಳಿದ ಕೆಲಸವನ್ನು ಮುಗಿಸಿದರು. ಅವರು ಹತ್ತಾರು ಚೀಲಗಳಲ್ಲಿ ವಜ್ರ, ಚಿನ್ನ, ನಗದು ಮತ್ತು ಅಮೂಲ್ಯ ಆಭರಣಗಳನ್ನು ತುಂಬಿಕೊಂಡು ಅಲ್ಲಿಂದ ತೆರಳಿದರು. ದರೋಡೆಗಾರರು ತೆಗೆದುಕೊಂಡ ಒಟ್ಟು ಮೊತ್ತದ ಅಂದಾಜು 14 ಮಿಲಿಯನ್, ಅಂದರೆ ಸುಮಾರು 14 ಕೋಟಿ ರೂಪಾಯಿ. ಪೊಲೀಸರ ತನಿಖೆ. ಆರಂಭದಲ್ಲಿ ಪೊಲೀಸರು ಈ ಘಟನೆಯು ಹೇಗೆ ಸಂಭವಿಸಿತು ಎಂಬುದರ ಬಗ್ಗೆ ಗೊಂದಲದಲ್ಲಿದ್ದರು. ಕಟ್ಟಡದ ಭದ್ರತಾ ವ್ಯವಸ್ಥೆ ಅತಿ ಪ್ರಬಲವಾಗಿದ್ದರೂ ಯಾವುದೇ ಅಲಾರ್ಮ್ ಕಾರ್ಯನಿರ್ವಹಿಸಲಿಲ್ಲ. ಆದರೆ ಕೆಲವು ದಿನಗಳ ನಂತರ ಸಿಸಿಟಿವಿ ಫುಟೇಜ್ಗಳಲ್ಲಿ ಶಂಕಾಸ್ಪದ ಚಟುವಟಿಕೆಗಳು ಪತ್ತೆಯಾಗುವ ಮೂಲಕ ತನಿಖೆಗೆ ಚುರುಕು ಸಿಕ್ಕಿತು. ಪೊಲೀಸರು ಕಮ್ಯುನಿಕೇಷನ್ ಡೇಟಾ, ವಾಹನ ಟ್ರ್ಯಾಕಿಂಗ್ ಮತ್ತು ಸರ್ವೇಲೆನ್ಸ್ ಆಧಾರದ ಮೇಲೆ ತಂಡದ ಸದಸ್ಯರ ಗುರುತು ಪತ್ತೆ ಹಚ್ಚಿದರು. ಕೆನ್ನಿ ಕಾಲಿನ್ಸ್ ಎಂಬ ವ್ಯಕ್ತಿಯ ಕಾರಿನಲ್ಲಿ ಪತ್ತೆಯಾದ ಸಾಕ್ಷ್ಯಗಳು ಪ್ರಮುಖವಾಗಿದ್ದವು. ಜೂನ್ 2015ರ ವೇಳೆಗೆ Brian Reader, Terry Perkins, John Collins, Kenny Collins ಮತ್ತು ಡ್ಯಾನಿ ಜೋನ್ಸ್ ಬಂಧಿತರಾದರು. ನ್ಯಾಯಾಲಯದ ವಿಚಾರಣೆ. ದರೋಡೆಗಾರರು ಆರಂಭದಲ್ಲಿ ತಪ್ಪು ಒಪ್ಪಿಕೊಳ್ಳಲಿಲ್ಲ. ಆದರೆ ಪೊಲೀಸರ ಬಳಿ ಇದ್ದ ತಂತ್ರಜ್ಞಾನ ಸಾಕ್ಷ್ಯಗಳು, ಉದಾಹರಣೆಗೆ ಮೊಬೈಲ್ ಸಿಗ್ನಲ್ ರೆಕಾರ್ಡ್ಗಳು, ವಾಹನದ ಜಿಪಿಎಸ್ ಟ್ರ್ಯಾಕಿಂಗ್ ಮತ್ತು ಕಸದ ಲಬ್ಬಿಯಲ್ಲಿ ಪತ್ತೆಯಾದ ಚಿನ್ನದ ತುಂಡುಗಳು, ಇವೆಲ್ಲವೂ ಅವರನ್ನು ಅಪರಾಧಿಗಳೆಂದು ಸಾಬೀತುಪಡಿಸಿದವು.
2016ರಲ್ಲಿ ನ್ಯಾಯಾಲಯವು ಈ ಹಿರಿಯ ದರೋಡೆಗಾರರಿಗೆ 7ರಿಂದ 8 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಿತು. ಆದರೆ ಕೌತುಕಕರ ಸಂಗತಿಯೆಂದರೆ ಈ ದರೋಡೆಗೆ ಸಂಬಂಧಿಸಿದ ಕೆಲವು ವಸ್ತುಗಳು ಇಂದಿಗೂ ಪತ್ತೆಯಾಗಿಲ್ಲ. ಅಂದರೆ ಅವರು ದೋಚಿದ ಎಲ್ಲ ಆಭರಣಗಳು ಮತ್ತು ಹಣವನ್ನು ಪೊಲೀಸರು ಸಂಪೂರ್ಣವಾಗಿ ಮರುಪಡೆಯಲು ಸಾಧ್ಯವಾಗಲಿಲ್ಲ. ಹ್ಯಾಟ್‌ಟನ್ ಗಾರ್ಡ್ ಜುವೆಲ್ ದರೋಡೆಯ ಪ್ರಭಾವ. ಈ ಘಟನೆ ಲಂಡನ್ನ ಭದ್ರತಾ ವ್ಯವಸ್ಥೆಯ ಮೇಲಿನ ವಿಶ್ವಾಸವನ್ನು ತಪ್ಪಿಸಿತು. ಏಕೆಂದರೆ ಇಷ್ಟು ಪ್ರಬಲ ಸೆಕ್ಯೂರಿಟಿ ವ್ಯವಸ್ಥೆಯ ಮೇಲೆಯೂ ನಿವೃತ್ತ ವಯಸ್ಸಿನ ಕೆಲವರು ಈ ಮಟ್ಟದ ದರೋಡೆ ನಡೆಸಿದದ್ದು ವಿಶ್ವದಾದ್ಯಂತ ಸುದ್ದಿಯಾಯಿತು. ಇದು ಕೇವಲ ಒಂದು ಅಪರಾಧ ಕಥೆಯಲ್ಲ, ಅದು ಮಾನವನ ಬುದ್ಧಿವಂತಿಕೆ, ಸಹಿಷ್ಣುತೆ ಮತ್ತು ಅಪಾಯವನ್ನು ಅಣಕಿಸುವ ಧೈರ್ಯದ ಉದಾಹರಣೆಯಾಗಿದೆ. 2018ರಲ್ಲಿ ಈ ಘಟನೆಯ ಆಧಾರಿತವಾಗಿ ಹ್ಯಾಟ್‌ಟನ್ ಗಾರ್ಡ್ ಕಿಂಗ್ ಆಫ್ ಥೀವ್ಸ್ ಎಂಬ ಚಲನಚಿತ್ರಗಳು ಬಂದವು. ಈ ಚಿತ್ರಗಳು ಈ ದರೋಡೆ ಹೇಗೆ ನಡೆಯಿತು ಎಂಬುದನ್ನು ನೈಜ ರೀತಿಯಲ್ಲಿ ಚಿತ್ರಿಸಿದವು. ಆಸಕ್ತಿಕರ ಅಂಶಗಳೆಂದರೆ, 1, ಈ ತಂಡದ ಒಟ್ಟಾರೆ ಸರಾಸರಿ ವಯಸ್ಸು 65 ವರ್ಷಗಳಷ್ಟಿತ್ತು. 2, ಈ ದರೋಡೆಗಾರರು ಕ್ರಿಸ್ಮಸ್ ಅಥವಾ ಈಸ್ಟರ್ ಮುಂತಾದ ರಜಾದಿನಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಿದ್ದರು, ಏಕೆಂದರೆ ಆಗ ಭದ್ರತಾ ಸಿಬ್ಬಂದಿ ಕಡಿಮೆ ಇರುತ್ತಾರೆ. 3, ದರೋಡೆ ನಡೆದ ಕಟ್ಟಡದ ಮಾಲೀಕರು ಪ್ರಾರಂಭದಲ್ಲಿ ಪೊಲೀಸರಿಗೆ ಪ್ರಕರಣವನ್ನು ತಡವಾಗಿ ತಿಳಿಸಿದ್ದಾರೆ. ಇದರಿಂದ ತನಿಖೆ ಒಂದು ದಿನ ವಿಳಂಬವಾಯಿತು. 4, ಕೆಲವು ದರೋಡೆಗಾರರು ತಮ್ಮ ಕೃತ್ಯವನ್ನು ಕೊನೆಯ ಸಾಹಸ ಎಂದು ಹೇಳಿಕೊಂಡಿದ್ದಾರೆ. ಹ್ಯಾಟ್‌ಟನ್ ಗಾರ್ಡ್ ಜುವೆಲ್ ದರೋಡೆ 21ನೇ ಶತಮಾನದ ಅತ್ಯಂತ ಅಚ್ಚರಿ ದರೋಡೆಗಳಲ್ಲಿ ಒಂದು. ಯಾವುದೇ ಹಿಂಸಾವಲವಿಲ್ಲದೆ ತಂತ್ರಜ್ಞಾನ ಮತ್ತು ಅನುಭವದ ಆಧಾರದಲ್ಲಿ ಈ ಕೆಲಸ ನೆರವೇರಿತು. ಆದರೆ ಅಂತಿಮವಾಗಿ ನ್ಯಾಯದಿಂದ ತಪ್ಪಿಸಿಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ ಎಂಬುದನ್ನು ಈ ಘಟನೆ ತೋರಿಸಿತು. ಈ ದರೋಡೆ ಕೇವಲ ಚಿನ್ನದ ಅಥವಾ ವಜ್ರದ ಹಂಬಲದ ಕಥೆಯಲ್ಲ, ಅದು ಮನುಷ್ಯನ ಅಹಂಕಾರ, ಬುದ್ಧಿವಂತಿಕೆ ಮತ್ತು ವಯಸ್ಸಿನಲ್ಲೂ ಶಕ್ತಿ ಉಳಿದಿರುವುದರ ಪ್ರತೀಕವಾಗಿದೆ. ಒಟ್ಟಾರೆ ಹ್ಯಾಟ್‌ಟನ್ ಗಾರ್ಡನ್ ಹೈಸ್ಟ್ ಒಂದು ನಿಜ ಘಟನೆಯಾದರೂ ಅದರಲ್ಲಿ ಅಡಗಿರುವ ನಾಟಕೀಯತೆ, ಕುತೂಹಲ ಮತ್ತು ಪಾಠಗಳು ಜನರನ್ನು ಇಂದಿಗೂ ಆಕರ್ಷಿಸುತ್ತಿವೆ. ಇದು ಕ್ರೈಮ್ ಇತಿಹಾಸದ ಪುಟಗಳಲ್ಲಿ ಎಂದಿಗೂ ಮರೆಯಲಾಗದ ಘಟನೆಯಾಗಿದೆ.